ಸರ್, ಯಾವಾಗ ಹೋಗಿದ್ದಾರೆ?
26 ಜನವರಿ ಸರ್, 26 ಜನವರಿ ಸುಮಾರು ಮಧ್ಯಾಹ್ನ 1 ಗಂಟೆಗೆ ಹೋಗಿದ್ರು. ಇವಾಗ ನೋಡಿದ್ರೆ ಈ ರೀತಿ ಬೆಳಗ್ಗೆಯಿಂದ ಪ್ರಯತ್ನ ಮಾಡಲಿಲ್ಲ ಸರ್. ದವಾಖಾನೆ ಯಾವ್ದು ಟ್ರೇಸ್ ಔಟ್ ಮಾಡಿರಿ, ಟ್ರೇಸ್ ಔಟ್ ಮಾಡಿರಿ, ಯಾರು ಒಬ್ಬರೂ ಮಾಹಿತಿ ಕೊಡಲಿಲ್ಲ ಸರ್.
ಈಗ ನಿಮಗೆ ಹೆಂಗ್ ವಿಷಯ ಗೊತ್ತ?
ಈಗ ನ್ಯೂಸ್ ಮ್ಯಾಗ ಗೊತ್ತಾಯ್ತು ಸರ್, ಇದು TV news ಮ್ಯಾಗ. ಅದ್ರದ ಒಬ್ಬರು ಚಿದಂಬರ ಪಾಟೀಲ್ ಅಂತ ಒಬ್ರು ಅವ್ರ ಜೊತೆ ಮುಖಂಡ ಹೋಗ್ಯಾರ, ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿದೆ. ಇವರು ಇಬ್ಬರು ನೋ ಮೋರ್ ಅಂತ ಅವ್ರು ವಿಷಯ ಹೇಳಿದ ನಂತರ ಆಮೇಲೆ ಇಲ್ಲಿ ಸುದ್ದಿ ಬಂತು ಸರ್ TV ಒಳಗೆ.
ನೀವು ಲಾಸ್ಟ್ ಅವ್ರ ಜೊತೆ ಯಾವಾಗ ಮಾತಾಡಿದ್ರಿ?
ನಿನ್ನೆ ರಾತ್ರಿ ಸುಮಾರು 10 ಗಂಟೆ ಮಾತಾಡಿದ್ರು ಸರ್.
ಹಾ, ಏನಂದ್ರೆ?
ಅವಾಗ ಇಬ್ಬರು ಆರಾಮಿದ್ರು.
ಹಾ.
ಚಳಿ ಅದ ಇದದ ಆದಾಗ್ಯೂ ಆರಾಮಿದೆ, ಸ್ವಲ್ಪ ಇದು ಗದ್ದಲಾಗ್ಯದ, ಸಾವಕಾಶ ಹೋಗ್ತೇವೆ ಅಂತ ಹೇಳಿದ್ರು. ಆದಾಗ್ಯೂ ಈ ರೀತಿ ನೋಡಿದ್ರೆ ಈ ರೀತಿ ಹಾಕೋದ ಸರ್ ಬೆಳಿಗ್ಗೆ.
ಈಗ ಬೆಳಗ್ಗೆಯಿಂದ ನಿಮ್ ಸಂಪರ್ಕ ಬಂದಿರಲಿಲ್ಲ?
ಇಲ್ಲ ಸರ್, ಒಟ್ಟು ಸಂಪರ್ಕ ಬಂದಿಲ್ಲ.
ಹ್ಮ್.
ಇವರು ಮಗಳ ಫ್ರೆಂಡ್ ಸಂಪರ್ಕ ಬಂದಿದ್ರು, ನಮ್ಮ ಮನೆಯವರು ಫ್ರೆಂಡ್ ಒಬ್ರು ಇದ್ದಾರೆ ವಿದ್ಯಾ ಸಾಬಡೆ ಅಂತ, ಅವರು ಸಂಪರ್ಕ ಬಂದಿದ್ರು.
ಹ್ಮ್.
ಅವರ ವಿಷಯ ಹೇಳಿದ್ರು ಹಿಂಗಾಗ್ಯದ ಅಂತೇಳಿ.
ಹಾ.
ಆಮೇಲೆ ಆ ಪೂರ್ತಿ ವಿಷಯ ಗೊತ್ತಾಗಿದ್ದಿಲ್ಲ.
ಹ್ಮ್.
ನಾನು ಮತ್ತೆ ಇವ್ರಿಗೆ ಚಿದಂಬರ ಪಾಟೀಲ್ ಅವರಿಗೆ ಫೋನ್ ಮಾಡಿ, ಅಲ್ಲಿ ಮುಖಂಡರು ಇದ್ದಾರೆ ಅವ್ರಿಗೆ ಫೋನ್ ಮಾಡಿದ್ದೆ. ಇಲ್ಲ, ನಮಗೂ ಅಲ್ಲಿದ್ದು ವಿಷಯ ಗೊತ್ತಾಗುತ್ತಲ್ಲ, ತುಂಬ ಗದ್ದಲ ಇದೆ, ದವಾಖಾನೆಗೆ ಸಹಿತ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಯಾವ ದವಾಖಾನೆಗೆ ಎಲ್ಲಿ ಅಡ್ಮಿಟ್ ಮಾಡ್ಯಾರ ಇದೇ ವಿಷಯ ನಮಗೆ ಗೊತ್ತಿಲ್ಲ. ಆದಾಗಿ ನಾವು ಪ್ರಯತ್ನ ಮಾಡಿದ್ದೀವಿ, ನೋಡಿ ವಿಷಯ ತಿಳಿಸ್ತೇನೆ ಅಂತ ಹೇಳಿ ಮಧ್ಯಾಹ್ನ ಬೆಳಗ್ಗೆ 7ರಿಂದ ಮಧ್ಯಾಹ್ನ 3 ತನಕ ಪ್ರಯತ್ನ ಮಾಡಿ ಅವರು ಇನ್ನೂ ಸಂಪರ್ಕ ಸಿಗಲಿಲ್ಲ ಸರ್. ಕಡೆಗೆ 3 ಈಗ ಮನೆಗೆ ಬಂದ ಕೂಡಲೇ ಮತ್ತೊಮ್ಮೆ ಫೋನ್ ಮಾಡಿದೆ. ಆವಾಗ ಚಿದಂಬರ ಅಂದರು, ಇಲ್ಲ ಇಬ್ಬರು ಉಳ್ದಿಲ್ಲ, ಇಬ್ಬರು ಹೋಗ್ಬಿಟ್ರು, ಸಾರಿ ಅಂತ.
ಈಗ ಬೆಳಿಗ್ಗೆ ಇವರು 30 ಮಂದಿ ಹೋಗಿದ್ರಲ್ಲ, ಅದ್ರ ಎಷ್ಟ್ ಮಂದಿ ಗಾಯಗೊಂಡಿದ್ರು ಅದೇನ್ ಮಾಹಿತಿ?
ಆಮೇಲೆ
ಆ ವಿಷಯ ಗೊತ್ತಿಲ್ಲ ಸರ್ ನನಗೇನು. ಇವರು 4 ಜನ ಬೆಳಗಾವಿ ವಡಗಾಂವದಿಂದ 4 ಜನ ಅಂತ ಏನು ವಿಷಯ ಗೊತ್ತಾಯಿತು ಅಷ್ಟೇ.
ಈಗ ಮೇಘ ಏನ್ ಓದ್ತಿದ್ರು?
ಮೇಘಾ ಡಿಗ್ರಿ ಮುಗಿದ ಸರ್, ಈಗ ಡಿಗ್ರಿ ಮುಗಿದ ಇಲ್ಲ ಪ್ರೈವೇಟ್ ಕೆಲಸ ಮಾಡ್ತಿದ್ರು ಅವರು.
ಹಾ.
ಅಲ್ಲ, ನಿಮಗೆ ಅಫಿಷಿಯಲಿ ಮಾಹಿತಿ ಏನಾದ್ರು ಸಿಕ್ಕಿದ್ಯಾ ಅಂತ?
ಇಲ್ಲ ಸರ್, ಆಫೀಸಲ್ಲಿ ನೀವು ಈವರೆಗೆ ಯಾವ ಮಾಹಿತಿ ಸಿಕ್ಕಿಲ್ಲ ಸರ್.
ಅಲ್ಲ, ಈ ಚಿದಂಬರ ಅಂತ ಯಾರು ಈಗ ಅವ್ರ ಜೊತೆನೇ ಇದ್ದಾರಾ ಅಥವಾ ಇನ್ನು?
DC ಅವ್ರು ಏನು ಮಾತಾಡಿದ್ರು?
ಇನ್ನೂ ಅಲ್ಲೇ ಪ್ರಯಾಗ ಒಳಗೆ ಇದ್ದಾರೆ ಸರ್ ಅವರು,
ಅಲ್ಲ, ಪ್ರಯಾಗ್ರಾಜ್ ಅಂದ್ರೆ ನೀವ್ ಹೇಳ್ತಾ ಇದ್ರಲ್ಲ,
ಅವ್ರ ಜೊತೆಗೆ
ಅವ್ರ ಜೊತೆಗೆ ಅಲ್ಲೇ ಇದ್ದಾರೆ ಸರ್.
ಅಲ್ಲೇ ಇದ್ದಾರೆ ಅವ್ರ ಜೊತೆಗೆ?
ಹಾಸ್ಪಿಟಲ್.
ಹಾಸ್ಪಿಟಲ್ ಇವರು ಆರಾಮಿದ್ದಾರೆ, ಹಾಸ್ಪಿಟಲ್ ನೋಡ್ಲಿಕ್ಕತ್ತಾರ. ಮುಂದಿನ ಪ್ರೊಸೆಸ್ ಏನು ಮಾಡಬೇಕು ಏನು ಇನ್ನೂ ಗಮನಕ್ಕೆ ಬಂದಿಲ್ಲ ಅಂತ ಅವ್ರಿಗೆ ಇನ್ನೂ ಏನು ವಿಷಯ ಗೊತ್ತಾಗಿಲ್ಲ ಸರ್ ಆ ವಿಷಯ ಬಗ್ಗೆ.
ಅಲ್ಲ, ಅವ್ರು ತಿಳ್ಕೊಂಡಿಲ್ಲ ಕನ್ಫರ್ಮ್ ಅಂತ ಹೇಳ್ತಾರೆ ಅವ್ರು.
ಕನ್ಫರ್ಮ್ ಈ ವಿಷಯ ತಿಳಿಸ್ಯಾರ ಸರ್, ಚಿದಂಬರ ಅವ್ರ ವಿಷಯ ತಿಳಿಸ್ಯಾರ, ನೋ ಮೋರ್ ಅಂತೇಳಿ. ಆಮೇಲೆ ನಮ್ಮ ಮನೆಯವ್ರ ತಮ್ಮನು ಅವನು ಇಲ್ಲ, ಬೆಳಗಿಂದ ನನಗೂ ಶಂಕೆ ಇತ್ತದು, ಬಹುತೇಕ ಇರ್ಲಿಕ್ಕಿಲ್ಲ ಅಂತ ಅವರು ಇದು ಮಾಡಿದರು. DC ಅವರಿಗೆ ಸಂಪರ್ಕ ಮಾಡ್ಬೇಕಂತ ಮಾಡಿದೆ, ಆದರೆ ಸಾಧ್ಯ ಆಗಲಿಲ್ಲ ನನಗೆ ಆಫೀಸ್ ಕೆಲಸ ಒಳಗೆ. ಹಿಂಗಾಗಿ ಇಲ್ಲ.
DC ಅವರು ಏನು ಮಾತಾಡಿಲ್ಲ ನಿಮ್ಮ ಜೊತೆ?
ಈಗ ಮನ್ಯಾಗ ಯಾರು ಇದ್ರು ಸರ್?
ನಾವು ಒಬ್ಬನೇ ಇದ್ದೇನೆ ಸರ್ ಇವಾಗ.
ಅಲ್ಲ ಅಲ್ಲ, ಈ ಒಟ್ಟ ಫ್ಯಾಮಿಲಿ
ನಾವು 3 ಜನ ಸರ್, ತಾಯಿ ಮಗಳು ನಾನು, ಒಬ್ಬಳೇ ಮಗಳು.
ಒಬ್ಳೆ ಮಗಳ.
ಒಬ್ಬಾಕಿ ಮಗಳಿದ್ದಾಗ ಲಗ್ನ ಮಾಡಿಕೊಟ್ಟೇನು, ಹುಕ್ಕೇರಿಗೆ ಇದ್ದಾರೆ, ಅವರು ಬರ್ಲಿಕ್ಕತ್ತಾರೆ ಇವಾಗ.
ಮಗಳೇನು ಸರ್, ಈಗ ಮೇಘನಾ ಏನು ಓದ್ತಿದ್ರು?
ಮೇಘ ಡಿಗ್ರಿ ಮುಗಿದು ಸರ್ ಈಗ, ಹೌದು ಡಿಗ್ರಿ ಮುಗಿದ ಪ್ರೈವೇಟ್
ಆ ನಾಲ್ಕು ಜನ ಅಂದ್ರೆ ಎಲ್ಲ ಫ್ರೆಂಡ್ಸ್ ಹೋಗಿದ್ರ ಹಂಗಾರೆ?
ಫ್ರೆಂಡ್ಸ್ ಹೋಗಿದ್ರು, ಜೊತೆಗೆ ಹೋಗಿದ್ರು ಎಲ್ಲ.
ಏನೇನು ಹೋಗಿದ್ರು ಸರ್?
ಎಷ್ಟು ಜನ ಹೋಗಿದ್ರು ಸರ್ ಅವರು?
13 ಜನ ಹೋಗಿದ್ದರು ಸರ್ ವಡಗಾಂವದಿಂದ.
13 ಜನ. ಇಲ್ಲಿಂದ ಒಂದು ವೆಹಿಕಲ್ ಮಾಡ್ಕೊಂಡು
ವೆಹಿಕಲ್ 2 ಬಸ್ ಮಾಡ್ಕೊಂಡಿದ್ರು, ಲೇಡೀಸ್ ಒಂದು, ಜೆಂಟ್ಸ್ ಒಂದು. ಎರಡು ಸುಮಾರು 1 ಗಂಟೆಗೆಲ್ಲ ಡಿಪಾರ್ಚರ್ ಆಗಿದ್ದರು ಸರ್ ಗೋವಾದಿಂದ ಸಾಯಿರಥ ಬಸ್ ಒಳಗೆ.
ಯಾವಾಗ ಹೋಗಿದ್ರು ಸರ್ ಅವರು? ಯಾವಾಗ ಹೋಗಿದ್ರು ಸರ್ ಇಲ್ಲಿಂದ? ಯಾವಾಗ?
26 ಜನವರಿ ಮಧ್ಯಾಹ್ನ 1 ಗಂಟೆ ಹೋಗಿದ್ರು ಸರ್.
ಮಧ್ಯಾಹ್ನ 1 ಗಂಟೆ. ನಿನ್ನೆ ರಾತ್ರಿ ಎಲ್ಲ ಮಾತಾಡಿದ್ರು?
ಮಾತಾಡಿದ್ರು, 10 ಗಂಟೆಗೆ ಮಾತಾಡ್ಯಾರ, ವಿಡಿಯೋ ಕಾಲ್ ಮಾಡೇ ಮಾತಾಡಿದರು. ಆರಾಮಿದ್ದರು ಸರ್ ಇಬ್ಬರು ಜೊತೆಗಿದ್ರು. ಚಳಿ ಒಂದು ಸ್ವಲ್ಪ ಹೆಚ್ಚಿತ್ತು, ಸ್ವೆಟ್ರ್ ಹಾಕ್ಕೊಂಡಿದ್ದು ಎಲ್ಲ ಬೆಚ್ಚಗೆ ಇಟ್ಕೊಂಡಿದ್ರು ಮೈಯೆಲ್ಲ. ಆದರೆ ಇವತ್ತು ನೋಡಿದರೆ 2 ಗಂಟೆಗೆ ಅದು ರಶ್ ಅದ, ಸಾವಕಾಶ ಹೋಗ್ರಿ ಅಂತ ಅದನ್ನೂ ಹೇಳಿದ್ದೆ ಅವರಿಗೆ. ಆದರೆ ಎಲ್ಲಿ ಏನಾಯಿತು ಗೊತ್ತಾಗಲಿಲ್ಲ ಸರ್.
ಅಂದ್ರ ಆ ಜಾಗ ನೋಡ್ಬೇಕಂತ ಅವ್ರ ಡ್ರೀಮ್ ಇತ್ತು.
ಬೆಳಗಿನ ಯಾವಾಗ ಹೋಗಿದ್ರು?
ಇಲ್ಲ ಸರ್, ಮಗಳದ್ದು ಒಂದು ಹಠ ಆಯಿತು, ನಾನು ಪ್ರಯಾಗಕ್ಕೆ ಹೋಗಿ ಬರ್ತೀನಿ ಹೋಗಿ ಬರ್ತೀನಿ, ನಾಳದ್ 144 ವರ್ಷಕ್ಕೆ ಒಮ್ಮೆ ಬರ್ತದೆ, ಮುಂದಿನ ಸಲ ನನಗೆ ಸಿಗೋದಿಲ್ಲ, ಅದಕ್ಕೆ ನಾವು ಹೋಗೇ ಬರ್ತೀನಿ, ಯಾವುದೇ ಪರಿಸ್ಥಿತಿ ನಾನು ಒಬ್ಬನೇ ಯಾಕಾಗುತ್ತೆ ಹೋಗಿ ಬರ್ತೇನೆ ಅಂತ ಹೇಳಿ ಚಾಲೂ ಮಾಡಿದ್ರು ಸರ್ ಅವರು.
ಹಾ.
ಆ ಪ್ರಕಾರ ಅರೇಂಜ್ ಮಾಡಿ ಕಳಿಸ್ಕೊಟ್ಟಿದ್ದೆ.
ಓಕೆ.
ನಾನು ಹೋಗ್ಬೇಕಾಗಿತ್ತು, ಈ ಆಫೀಸ್ ವಾತಾವರಣಕ್ಕಾಗಿ ನಂಗೆ ಹೋಗ್ಲಿಕ್ಕೆ ಆಗಲಿಲ್ಲ.
ನೀವ್ ಏನ್ ಮಾಡ್ತೀರಿ?
ನಾ ಇಲ್ಲೇ ಇದಕ್ಕೆ ಸರ್ ಇರಿಗೇಷನ್ ಆಫೀಸಾಗ ಕ್ಲಬ್ ರೋಡ್ ಎದುರಿಗೆ ಅದರ ಇದಂತ ಹೇಳಿ ಹಿಂಗಾಗಿ ಹೋಗ್ಲಿಕ್ಕೆ ಆಗಲಿಲ್ಲ ಸರ್.
ಓಕೆ. Yes sir.